ಇದು ಹೊಸೂರು ಬಸ್ ಸ್ಟ್ಯಾಂಡ್ ನೋಡ್ರಿ. ಇದು ಏನು ರೂಲ್ಸ್ ಮಾಡ್ಯಾರೋ ಗೊತ್ತಿಲ್ಲ ಇವರು ಹುಬ್ಬಳ್ಳಿ ಮಂದಿ, ಏನು ಬಾಗಲಕೋಟೆ ರೂಲ್ಸ್ ಮಾಡ್ಯಾರೋ ಗೊತ್ತಿಲ್ಲ. ಈಗ ನಾನು ಮುರುಡೇಶ್ವರದಿಂದ ಹುಬ್ಬಳ್ಳಿ ಬಸ್ ಹತ್ತಿದ್ದೀನಿ ರೀ ನಾನು. ಡೈರೆಕ್ಟ್ ಹುಬ್ಬಳ್ಳಿ ಬಸ್ಸು ಹೊಸ ಬಸ್ ಸ್ಟ್ಯಾಂಡಿಗೆ ಇಳೀತು. ಈಗ ನಾ ಇದು ಎರಡನೇ ಮೂರನೇ ಸರಿ ಇದು ಆಗಾತ ಈ ಥರ ಆಗಾಕುಂತಿದ್ದು. ಇಳಿದ ಮೇಲೆ ಅಲ್ಲಿ ಎಲ್ಲ ಪ್ಲಾಟ್ಫಾರ್ಮ್ ಬರ್ದಾರ್ರಿ, ಎಲ್ಲ ಊರಿನ ಪ್ಲಾಟ್ಫಾರ್ಮ್ ಹೆಸರು ಬರ್ದಾರ. ಆಮೇಲೆ ಎಲ್ಲ ಊರಿನ ಪ್ಲಾಟ್ಫಾರ್ಮಿಗೂ ಬಸ್ ನಿಂದಿರ್ತಾವ್ರಿ. ಆದ್ರೆ ನಮ್ಮ ಬಾಗಲಕೋಟೆ ಬಸ್ ಮಾತ್ರ ಇಲ್ಲ ಅಂತ ಹೇಳ್ತಾರೆ ಇವ್ರು ಚೊಕ್ಕ. ಅಲ್ಲಿ ಕುಂತಂತ ಆಫೀಸರ್ಗಳು ಇಲ್ಲಿ ಬರಲ್ಲ ಬಾಗಲಕೋಟೆ ಬಸ್ಸು, ನೀವು ಹೊಸೂರು ಬಸ್ ಸ್ಟ್ಯಾಂಡಿಗೆ ಹೋಗ್ರಿ ಅಂತ ಹೇಳ್ತಾರೆ ನೋಡ್ರಿ. ಇದು ಈ ಥರ ಲಗೇಜ್ ಎಳ್ಕೊಂಡು ಹೊಳ್ಳಿ ಮತ್ತೆ ಒಳ್ಳೆ ಬಸ್ ಹತ್ತಿ ಎಷ್ಟು ತೊಂದರೆ ಆಗುತ್ತೆ. ಯಾಕೆ ಇದನ್ನು ಸಂಬಂಧಪಟ್ಟವರು ಯಾರು ಅದೀರಿ ನೋಡ್ರಿ, ದಯವಿಟ್ಟು ಲಕ್ಷ ಕೊಡ್ರಿ ಅಂತ ನಂದೊಂದು ವಿನಂತಿ ರೀ. ಈಗ ನಮ್ಮ ಮತ್ತಲ್ಲಿ ಏನು ಮಾಡ್ಬೇಕ್ರಿ ಈಗ? ಇದು ಹೊಸೂರು ಬಸ್ ಸ್ಟ್ಯಾಂಡ್, ಇದು ಹೊಸೂರು ಬಸ್ ಸ್ಟ್ಯಾಂಡ್ದೊಳಗೆ ನಾ ಅಲ್ಲೇ ಮತ್ತೆ ಹೋಗ್ಬೇಕ್ರಿ ನೋಡ್ರಿ. ಹಂಗಾರೆ ನಾನು ಹೋಗ್ತೀನಿ ನೋಡ್ರಿ. ಈಗ ಅಲ್ಲಿ ಹೋಗ್ಬೇಕು, ಮತ್ತೆ ಹುಡುಕ್ಯಾಡ್ಕೋಬೇಕು. ಹೊಸಬ್ರು ಬಂದ್ರೆ, ಯಾರಾದ್ರೂ ಹೊಸಬ್ರು ಹುಬ್ಳಿಗೆ ಬಂದ್ರೆ ಹೆಂಗೆ ಮಾಡೋದ್ರಿ? ಏನು ರೂಲ್ಸ್ ಮಾಡ್ಯಾರೋ ಗೊತ್ತಿಲ್ಲ. ಹುಬ್ಬಳ್ಳಿಯವ್ರು ಏನು ಅಮ್ಮೈಗಾಡ್ರದಾರೋ ಏನು ಬಾಗಲಕೋಟೆಯವರು? ಯಾಕ್ರಿ ಸರ? ಅಲ್ಲ, ಇಲ್ಲಿ ಹೊಸ ಬಸ್ ಸ್ಟ್ಯಾಂಡ್ದೊಳಗೆ ಬಾಗಲಕೋಟೆ ಪ್ಲಾಟ್ಫಾರ್ಮ್ ಹಾಕ್ಯಾರ, ಬಸ್ ಬರೋದಿಲ್ಲ ಅಂತ ಹೇಳ್ತಾರೆ ಚೊಕ್ಕ ಅಲ್ಲಿಯವರು.
ಎಲ್ಯಾರ್ರಿ ಇಲ್ಲಿ ಯಾರು ಅಂತಾರನ್ರಿ?
ಹಾ, ಬಸ್ ಸ್ಟ್ಯಾಂಡ್ನಾಗ ಕುಂತವ್ರು ಆಫೀಸರ್ಗಳು ಹೇಳ್ತಾರ್ರಿ, ಇಲ್ಲಿ ಬಸ್ ಬರಲ್ಲ ಬಾಗಲಕೋಟೆವು, ಅಲ್ಲೇ ಹೋಗ್ರಿ ನೀವು ಹೊಸೂರು ಬಸ್ ಸ್ಟ್ಯಾಂಡ್ಗೆ ಅಂತ ಹೇಳ್ತಾರ. ಈಗ ನೋಡಿದ ಲಗೇಜ್ ತುಂಬಿಕೊಂಡು ಬರ್ತೀವಿ ಇಲ್ಲ ಅನ್ನೋದಿಲ್ರಿ. ಅಂದ್ರೆ ಹಳೆ ಹೊಸ ಬಸ್ ಸ್ಟ್ಯಾಂಡ್ ಬಾಗಲಕೋಟೆಗೆ ಜಾಗ ಇಲ್ಲ ಅನ್ನಂಗೆ ಆತ್ ಹಂಗಾರ.
ಅದಾವ್ರಿ, ಕರೆಕ್ಟ್ ಇರ್ತಾವ ಬಿಡ್ರಿ.
ಇಲ್ಲಲ್ರಿ ಸರ, ಹೊಸ ಬಸ್ ಸ್ಟ್ಯಾಂಡಿಗೆ ಹೇಳ್ತೀನ.
ಹ್ಞೂ ರೀ, ಅಲ್ಲಿ ಹೊಸ ಬಸ್ ಸ್ಟ್ಯಾಂಡ್
ಹ್ಞೂ, ಎಲ್ಲ ಪ್ಲಾಟ್ಫಾರ್ಮ್ನಾಗೂ ಬಸ್ ನಿಂತಾವು,
ಹ್ಞೂ ರೀ, ಯಾವ್ದೋ ಬಸ್ ನಿಂತಿಲ್ರಿ ಅಲ್ಲಿ.
ಎಲ್ಲ ಪ್ಲಾಟ್ಫಾರ್ಮ್ ಬಾಗಲಕೋಟೆ ಇಲ್ಲ ಅಂತ, ಅದೊಂದೇ ಇಲ್ಲ ಅಂತ.
ಹಾಂ, ಅದು ಹೆಂಗಿಲ್ರಿ ಅದು?
ಅದ ನೋಡ್ರಿ, ಈಗ ನಾ ಇದು ಮೂರನೇ ಸರಿ ಆಗಾಕುಂತಿದ್ದು ನನಗೆ ಅನುಭವ.
ಮತ್ತು ಅಲ್ಲಿ ಮಾತಾಡ್ಬೇಕಿಲ್ರಿ ಅಲ್ಲಿ
ಅದಕ್ಕೆ ನಾ ವಿಡಿಯೋನ ಮಾಡಾಕುಂತೀನಿ. ಈಗ ನಾನು ಬಿಡ್ತೀನಿ, ಅದನ್ನ ಬಿಡ್ತೀನಿ ನಾನು.
ಹ್ಞೂ ರೀ,
ಎಲ್ಲ ಬಸ್ ಪ್ಲಾಟ್ಫಾರ್ಮಿಗೆ ಬಸ್ ನಿಂದಿರ್ತಾವ, ಬಾಗಲಕೋಟೆ ಪ್ಲಾಟ್ಫಾರ್ಮಿಗೆ ಬಸ್ ನಿಂದಿರುದಿಲ್ಲ.
ಹೌದು.
ಅದ್ರ ಅರ್ಥ ಏನು? ಬಾಗಲಕೋಟೆ ಮಂದಿನ ಕಳ್ಳರದಾರೋ ಏನು ಇವ್ರು ಕಂಡಕ್ಟರ್ ಡ್ರೈವರ್ ಏನು ಮೈಗಳ್ರದಾರೋ ಏನು ಇವರ ಬರಬೇಡ ಅಂತಾರೋ?
ಹ್ಞೂ,
ಬೇಕಲ್ಲ.
ಮತ್ತು ಅದು ಬೇಕಲ್ರಿ ಅದು. ಹೌದು.
ಆ ಈಗ ನಾವು ಹಂಗ ಹುಚ್ಚುಪ್ಯಾಲಿಗತ್ತೆ. ಹ್ಞೂ ಇಲ್ಲ ಆಯ್ತಾ, ಹೊಸೂರು ಹೊಕ್ಕಿವಳ ಹೊಕ್ಕಿವಿ, ಇಳಿದು ಹತ್ತಿ ಲಗೇಜ್ ನೋಡ್ರಿ, ಲಗೇಜ್ ತಗೊಂಡು ಎಳ್ಕೊಂಡು ಈಗ ಆಮೇಲೆ ಇಲ್ಲಿ ನೋಡ್ರಿ, ಅಲ್ಲೇ ಮೂರನೇ ಪ್ಲಾಟ್ಫಾರ್ಮ್ ಹೋಗ್ಬೇಕು ನಾ ಈಗ ಮತ್ತೆ ಕೇಳ್ಕೊಂಡು.
ಹ್ಞೂ ಹಾಂ, ಮತ್ತು ಕೈಯಾಗ ವಜ್ಜೆ ಹಿಡ್ಕೊಂಡು ಅಡ್ಡಾಡ್ಬೇಕ. ಹ್ಞೂ, ಹಾಂ, ಮತ್ತು ಅಲ್ಲಿ ಮಟ. ಹೌದು.
ಅದಕ್ಕೆ ನಾ ವಿಡಿಯೋ ಮಾಡ್ಕೊತ ಬಂದೀನಿ, ನೋಡೋಣ್ರಿ ಅದು ಏನೇನು ಆಕೈತೆ.
ಹ್ಞೂ,
ನಾ ಮೊನ್ನೆ ಎರಡು ಸಲ ಹಿಂಗೆ ಮಾಡಿದ್ರು.
ಯಾವ್ದು ರೀ ನಿಮ್ದು ರೀ?
ನಮ್ದು ಬಾಗಲಕೋಟಿನ ರೀ.
ಬಾಗಲಕೋಟೆ ರೀ. ಹಾಂ.
ಎರಡು ಸಲ ಹಿಂಗೆ ಮಾಡಿದ್ರು. ಹಿಂಗ ರೂಲ್ಸ್ ಇರ್ಬೋದು ಬಿಡು ಅಂತ ನಾ ತಿಳ್ಕೊಂಡು ಈಗ ನನಗೆ ತಲೆಯಾಗ ಬಂತು.
ಹ್ಞೂ,
ಹಂಗಾರೆ ಪ್ಲಾಟ್ಫಾರ್ಮಿಗೆ ಹೆಸರು ಯಾಕೆ ಬರ್ದ್ರಿ ಬಾಗಲಕೋಟಿದು?
ಹಾಂ, ಮತ್ತು ಅದು ಬೇಕಲ್ರಿ.
ಹೌದಿಲ್ಲ?
ಕರೆಕ್ಟ್. ಹ್ಞೂ,
ಬಾಗಲಕೋಟೆ ಪ್ಲಾಟ್ಫಾರ್ಮ್ ಎದಕ್ಕೆ ಬರ್ದ್ರಿ ಹಂಗಾರೆ?
ಎದಕ್ಕೆ ಬರ್ದ್ರಿ ಮತ್ತು ಆ ಬಸ್?
ತೆಗೆದು ಬಿಡ್ರಿ ಅದನ್ನ,
ಮತ್ತು ಆ ಬಸ್ ಇಲ್ಲಿಲ್ಲ, ಮತ್ತು ತೆಗೆದು ಬಿಡ್ರಿ.
ಬೇಡ. ಹಾಂ, ಅಲ್ಲ, ಇದ್ರಾಗ ಏನು ಇವ್ರು ಕಳ್ರು ಏನು ಅವ್ರು ಕಳ್ರು, ಕಂಡಕ್ಟರ್ ಡ್ರೈವರ್ ಕಳ್ರು?
ಅದನ್ನ ಇದನ್ನು ಮಾಡ್ಬೇಕ್ರಿ. ಮತ್ತು ಯಾರು ಅನ್ನೋದು ಇದಾಕತ್ತೆ. ಇದು ವಿಚಾರ ಮಾಡುವಂಥದ್ದು ಹಾಂ ಮತ್ತು.
ವಿಚಾರ ಐತಿಲ್ರಿ. ಅದಕ್ಕೆ ರೀ ವಿಡಿಯೋ ಮಾಡ್ಕೊಳಕ್ ಹೊಂಟೀನಿ ನಾನು. ಈಗ ನೋಡೋಣ್ರಿ, ಅಲ್ಲಿ ಕೇಳ್ತೀನಿ ನಾನು. ಇಲ್ಲ ನಮಗೇನು ಏನೋ ಊರು ಚಿಂತೆ ಮಾಡಿ ಮುಲ್ಲಾಸವ್ರಿಗೆ ಇದು ಅನ್ನೋರ್ಗತೆ ಯಾವಾಗಾರ ಒಂದು ಬಂದು ಹೋಕಿವಿ, ಅದು ಓಕೆ ರೀ.
ಹ್ಞೂ.
ಆದ್ರೆ ಎಲ್ಲ ಪ್ಲಾಟ್ಫಾರ್ಮ್ನವರು ಬರೋದು ಪ್ರಾಮಾಣಿಕವಾಗಿ ಬಂದು ಹೋಗ್ತಾರಲ್ಲಿ.
ಆಚೆ ಕಡೆ. ಹೌದು ಹೌದು.
ಇವ್ರು ಬಾಗಲಕೋಟೆಯವ್ರು ಯಾಕೆ ಬರೋದಿಲ್ಲ?
ಅದನ್ನ ಸ್ವಲ್ಪ ಅಲ್ಲೇ ವಿಚಾರ ಮಾಡ್ರಿ ಒಂದಿಟ ಮೇಡಮ್ ಅವ್ರ.
ಅಲ್ಲೇ ಕೇಳ್ತೀನಿ ತಡ್ರಿ, ನಾ ಹಾಗೆ ಹೋಗ್ತೀನಿ.
ಅಲ್ಲೇ ಕೇಳ್ರಿ.
ಇಲ್ಲಿ ಆಫೀಸರ್ಗಳಿಗೆ ಕೇಳ್ತೀನಿ ರೀ, ನಾ ಕೇಳೇ ಬಿಡ್ತೀನಿ, ಅದೊಂದು ಆಗೇ ಬಿಡಲಿ. ಎಷ್ಟು ವಿಚಿತ್ರ ಏನು. ಹಾಂ, ಉಳಿಯೋರು ಉಳಿತಾರ, ಪ್ರಾಮಾಣಿಕವಾಗಿ ದುಡಿಯೋರು ದುಡಿತಾರ. ನೋಡ್ರಿ, ಇದು ಹೊಸೂರು ಬಸ್ ಸ್ಟ್ಯಾಂಡ್ ಇದು. ಎಳ್ಕೊಂಡು ಬಂದ್ವಿ, ಈಗ ಬರ್ಬೇಕೀಗ. ಇಲ್ಲಿ ಎಲ್ಲಿ ಕುಂತಾರ ಆಫೀಸರ್ಗಳು? ಆಫೀಸರ್ಗಳಿಲ್ಲ. ಯಪ್ಪ ಅದೇ ಅವ ನೋಡ್ರಿ.
ಆ ಬಸ್ಸಿಗೆ ನಾ ಬರ್ತೇನೆ ಅಂತಂದೆ.
ಕೇಳೋಣ ತಡ್ರಿ, ಅಲ್ಲಿ ಅಲ್ಲಿ ಆಫೀಸರ್ಗಳಿಗೆ ಕೇಳೋಣ. ನೋಡ್ರಿ, ಎಳ್ಕೊಂಡು ಎಳ್ಕೊಂಡು ಒಂದ್ಸರಿ ಇಳಿದು ಹತ್ತಿ ಎಷ್ಟು ಸಮಸ್ಯೆ ಆಕೈತಿ ಅಂತ.
ಎಲ್ಲಿಂದ ಬಂದಿರಿ?
ಅಂದ್ರೆ ಬಾಗಲಕೋಟೆ ಮಂದಿ ಅಡ್ಡಾಡ್ಬೇಕು ಅಂದಂಗೆ ಆತಿಲ್ಲಿ, ಮೇಲೆ ಐತಿಲ್ಲ ಉತ್ತರ. ಅಲ್ಲ, ಮೊದಲೇ ದೂರ್ಲಿಂದ ಬಂದು ರಗಡಾಗಿರ್ತೈತಿ. ಇತ್ತಗಡೆ ಬಸ್ ಇಳಿದ ತಕ್ಷಣ ಹತ್ತುವಂಗ ವ್ಯವಸ್ಥೆ ಇರ್ಬೇಕ್ರಿ. ಎಲ್ಲರಿಗೆ ಅದಾವು, ಬಾಗಲಕೋಟೆಯರಿಗೆ ಇಲ್ಲ. ಮೇಡಮ್ ರೀ, ಮೇಡಮರ್ ನಮಸ್ತೆ ರೀ. ಮೇಡಮರ, ನಾನು ಈಗ ಎರಡನೇ ಸಲ ರೀ ಮುರುಡೇಶ್ವರದಿಂದ ಹುಬ್ಳಿ ಬಸ್ ಹತ್ತಿ ಹೊಸ ಬಾಗಲಕೋಟೆಗೆ ಬರ್ತೀವಿ ರೀ, ಹೊಸ ಬಸ್ ಸ್ಟ್ಯಾಂಡಿಗೆ ರೀ. ಅಲ್ಲೇ ಎಲ್ಲ ಪ್ಲಾಟ್ಫಾರ್ಮ್ನಾಗ ಬಸ್ ನಿಂದಿರ್ತಾವ್ರಿ ಮೇಡಮರ. ನಮ್ಮ ಬಾಗಲಕೋಟೆ ಬಸ್ ಮಾತ್ರ ಇಲ್ಲ, ಅಲ್ಲೇ ಹೋಗ್ರಿ ಅಂತ ಹೇಳ್ತಾರೆ. ಅದು ಯಾಕಂತ್ರಿ?
ಬಾಗಲಕೋಟೆ ಬಸ್ ಅಲ್ಲಿಂದ ಅದಾವು ಕಡಿಮೆ. ನಿಮಗೆ ಇಲ್ಲಿಂದ ನಾವು ಈ ಪಾಯಿಂಟ್ ಕೊಟ್ಟೇವಿ, ಜಾಸ್ತಿ ಬಾಗಲಕೋಟೆ ಬಿಜಾಪುರ ಹಂಗ.
ಅಲ್ಲ, ಈಗ ಮತ್ತೆ ಅಲ್ಲಿ ಬರುವವ್ರು ಹೆಂಗೆ ಮಾಡೋದ್ರಿ? ಎಲ್ಲದಕ್ಕೂ ಇಲ್ಲೇ ಬರ್ಬೇಕು.
ಸಿಟಿ ಬಸ್ಸಿಗೆ ಬಂದು ಹೋಗ್ಬೇಕ್ರಿ.
ಹಾಂ,
ಸಿಟಿ ಬಸ್ಸಿಗೆ ಬಂದು.
ಅಲ್ಲ, ಇಳಿದು ಹತ್ತು ಪ್ರಾಬ್ಲಮ್ ಆಗೋದಿಲ್ಲ ಅಂದ್ರೆ ಎಲ್ಲ ಪ್ಲಾಟ್ಫಾರ್ಮ್ನಾಗೂ ಬಸ್ ನಿಂದಿರ್ತಾವೆ, ಅದ ಒಂದು ಈ ಪ್ಲಾಟ್ಫಾರ್ಮಿಗಿಲ್ಲ. ನಾ 2-3 ಸಲ
ಬಾಗಲಕೋಟೆ ಇಲ್ಲ, ಬಿಜಾಪುರ ಹೆಚ್ಚಿಗೆ ಇಲ್ಲ, ಅದಾವ್ರಿ, ಹೆಚ್ಚಿಗೆ ಇಲ್ಲ.
ಅದ ಎಲ್ಲರಿಗೆ ಅದಾವ ಅದಾವ, ಅವ ಎರಡು ಊರಿಗೆ ಯಾಕಿಲ್ಲ ಅಂತ.
ಅದಾವ ಅವು, ನಾ ಹೇಳಿ ತಿಳಕತ್ತಿಲ್ರಿ ನಿಮಗೆ, ಅವು ಅದಾವ.
ಈಗ ನಾ ಇದು ಮೂರನೇ ಸರಿ ಬರೋದು, ನಾನು ಇಲ್ಲೇ ಬರಾತೀನಿ, ನಾನು ಲಗೇಜ್ ಹೇಳ್ಕೊಂಡು.
ಇಲ್ಲ ಬರ್ಬೇಕ್ರಿ, ಬೇಕಂದ್ರ ಬಸ್ ಅಲ್ಲಿ ಅದಾವ. 4 4 ತಾಸು 5 ತಾಸು ಕಾಯ್ಬೇಕು, ಅದಾವ ಅಂತ ಹೇಳಾಕತ್ತೀನಿ, ಮತ್ತು ನೀವು ನಿಮ್ದ ಮಾತಾಡ್ತೀರಿ.
ನಮ್ದ ಮಾತಾಡ್ತಾ ಇಲ್ಲಿ ಮೇಡಮರ, ಎಲ್ಲ ಪ್ಲಾಟ್ಫಾರ್ಮಿಗೂ ನಿಮಿಷಕ್ಕೊಂದೊಂದು ಅದಾವು.
ನಾ ಏನ್ ಹೇಳಾಕತ್ತೀನಿ, ಅಲ್ಲೂ ಅದಾವ, ಅದಕ್ಕೂ ಭಾಳ ಇಲ್ಲ, ಕಡಿಮೆ ಅದಾವ.
ಅಲ್ಲ, ಏನು ಬಾಗಲಕೋಟೆ
ಇಲ್ಲಿ ನಾವು ಪಾಯಿಂಟ್ ಜಾಸ್ತಿ ಕೊಟ್ಟಿರ್ತೇವೆ. ಅಂದ್ರೆ ಈ ಲೈನ್ ಹಿಂಗ್ ಬರ್ತದಲ್ಲ, ಇದಕ್ಕೆ ಸೆಟ್ ಮಾಡಿರ್ತಾರೆ, ಹಂಗಿರ್ತಾವ.
ಹಿಂಗ ಅಂದ್ರೆ ಇಲ್ಲೇ ಸಮೀಪ ಆಕೈತೇನ್ರಿ ಅದು?
ಮತ್ತೆ ರೋಡ್ ಇಲ್ಲೇ ಇಲ್ಲ, ಹಿಂಗ ಹೋಗೋದು ಈ ರೋಡ್, ಗದಗ ರೋಡ್, ಹಾ ಬಿಜಾಪುರ ರೋಡ್ ಇತ್ತಾಗ ಹೋಗ್ತಾವ.
ಹಾಂ, ಈ ಪಾಯಿಂಟ್ ಇಲ್ಲಿ ಕೊಟ್ಟಿರಿ. ಅಲ್ಲಿ ಆದರೂ ಅಲ್ಲೊಂದೆರಡು ಇಟ್ಟರೆ ಬೇಷ್ ಆಕೈತೆ ಅಂತ ನಾ ಅಂತ.
ಅದಾವು 5 ತಾಸಿಗೆ ಒಂದೈತಿ.
5 ತಾಸಿಗೆ ಒಂದು.
ಮತ್ ನಾ ಹೇಳಾಕತ್ತೀನಿ, ನಿಮ್ದ ನೀವು ಮಾತಾಡಕತ್ತೀರಿ.
ನಮ್ದ ನಾವು ಮಾತಾಡ್ತೀವಿ ಅಂದ್ರೆ ಮೇಡಮರ ಪ್ಯಾಸೆಂಜರ್ಗೆ ತೊಂದರೆ ಆಕೈತಿ.
ನಾ 4 ಸಲ ಹೇಳಿದೆ,
ಅಲ್ಲಿ ಪ್ಯಾಸೆಂಜರ್ ಹಾಕೊಂಡು ಈ ಕಡೆ ಬರೋಕ್ಕಾಗೋದಿಲ್ಲೇನ್ರಿ?
ಎಲ್ಲಾರು ಸುಮ್ಮನಾದಾರಲ್ಲ, ಮತ್ತೆ ಎಲ್ಲಾರು ಹೇಳಿದ್ರಿ ಈಗ ನಾವೇನ್ ಹೇಳಿ?
ನಾ ಎಲ್ಲರ ಪರವಾಗಿ ಮಾತಾಡಕೊಂತೀನಿ, ನಾ ಎಲ್ಲರ ಪರವಾಗಿ ಮಾತಾಡಕೊಂತೀನಿ.
ಹೌದ್, ನೀವ್ ಅಂತೀರಿ, ಅದ್ ಸಿಸ್ಟಮ್ ಹಂಗೈತಲ್ಮ, ಏನ್ ಮಾಡ್ಬೇಕ?
ಅಲ್ಲ, ಸಿಸ್ಟಮ್ ಬದಲಾವಣೆ ಮಾಡ್ರಿ ಅಂತ ಸಾರ್ವಜನಿಕರ ಪರವಾಗಿ ವಿನಂತಿ ಮಾಡ್ಕೊಳಕುಂತೀನಿ.
ಆಗಂಗಿಲ್ಲ ಬಿಡ್ರಿ, ಅದು ಆಗಂಗಿಲ್ಲ.
ಯಾಕಂದ್ರೆ ಆ್ಯಕ್ಚುಲಿ ನೋಡ್ರಿ, ನಾ ಲಗೇಜ್ ನೋಡ್ದೆ ಈಗ.
ವಿನಂತಿ ಮಾಡ್ಕೊಡ್ರಿ, ನೀವು ಲೆಟರ್ ಬರ್ದು ಕೊಟ್ಬಿಡ್ರಿ. ಹೌದಮ್ಮ, ಒಪ್ಕೊಂತೇನಿ,
ಆ್ಯಕ್ಚುಲಿ ನಾ ಹರೇದಾಕಿ, ನನ್ನ ಕಡೆ ಶಕ್ತಿ ಐತಿ, ನಾ ಎಳ್ಕೊಂಡು ಬಂದೆ, ನನಗೆ ನಾಲೆಜ್ ಐತಿ, ಬಂದೆ. ಈಗ ಹಳ್ಳಿ ಮಂದಿ ಪಾಪ ಮೊದ್ಲ ಬಸ್ ಫ್ರೀ ಅದಾವ ಅಂತ ಅಡ್ಡಾಡಕುಂತಾವ, ಅವ್ರಿಗೆ ಹಂಗೆ ಅನ್ನೋಕ್ಕಿಂತರೂ ಮಾಡ್ರಿ ಅಂತ ವಿನಂತಿ ರೀ ಸಾರ್ವಜನಿಕರ.
ಅದು ಆಗಂಗಿಲ್ಲ ಬಿಡ್ರಿ. ಯಾಕಂದ್ರೆ ಈ ಬಸ್ ಸ್ಟ್ಯಾಂಡ್ ಅರ್ಧ, ಆ ಬಸ್ ಸ್ಟ್ಯಾಂಡ್ ಅರ್ಧ ಹಿಂಗ್ ಕೊಟ್ಟಿರ್ತಾರೆ.
ಆಗೋದಿಲ್ಲ ಅಂತೀರಾ?
ಹಾ, ರಶ್ ಭಾಳ ಆಕತ್ತಲ್ಲ.
ರಶ್ ಭಾಳ ಆಕೈತಿ.
ಅದಾವು ಕಡಿಮೆ ಅಲ್ಲಿಂದ.
ಹ್ಞೂ
ಬಾಗಲಕೋಟೆ, ಬಿಜಾಪುರ, ಗದಗ 4-5 ತಾಸು ಒಂದ್ ಬರ್ತಾವ, ಇಲ್ಲೇ ಬಂದು ಹೋಗ್ತಾವ.
ಹ್ಞೂ ಅಲ್ಲ, ಅಂದ್ರೆ ಒಂದು ಪ್ರಯತ್ನ ಮಾಡ್ರಿ ಮೇಡಮ್ ಅವರ, ಪ್ಲೀಸ್, ಸಾರ್ವಜನಿಕರ ಪರವಾಗಿ, ಸಾರ್ವಜನಿಕರ ಪರವಾಗಿ.
ನಮ್ ಕೈಗೆ ಏನೈತ್ರಿ? ಲೆಟರ್ ಬರೀರಿ ನೀವು, ನೀವು ಲೆಟರ್ ಬರೀರಿ ಅಮ್ಮ, ನಮ್ ಕೈಗೆ ಇರಂಗಿಲ್ಲ ಅದು.
ಲೆಟ್ರ್ ಲೆಟ್ರ್ ಬರ್ದು ಕೊಡ್ರಾ? ಇನ್ನೊಂದ್ಸರಿ ಬಂದು ಬರ್ದು ಕೊಡ್ತೀನಿ ತಗೋರಿ ಮೇಡಮ್ ಅವರ.
ಹಾ,
ಹಾಂ ರೀ, ಆಯ್ತು ಹೇಳ್ರಿ. ಲೆಟ್ರ್ ಬರ್ದು ಕೊಡ್ಬೇಕಂತ ಬರುವಿನಂತ. ಅಪ್ಪ ದೇವ್ರೆ, ನಡ್ಯಾಕಾಗವಲ್ದು. ಅಲ್ಲಿ ಹತ್ತಿಸ್ಕೊಂಡು ಬಂದು ಇಲ್ಲಿ ಹತ್ತಿಸ್ಕೊಂಡ್ರೆ ಆಗುತ್ತೆ ಮಂದಿಗೆ.
ಹೊಸ ಬಸ್ ಸ್ಟ್ಯಾಂಡ್ ಯಾವಾಗ?
ಓಡಾಡೋದು ಎಷ್ಟು ತ್ರಾಸು ನೋಡ್ರಿ ಇದು. ಇಳಿದು ಹತ್ತಿ ಇಳಿದು ಹತ್ತಿ. ಓಹ್, ಅಲ್ರ ಬಾಗಲಕೋಟ್ರಿ ಇಲ್ಲಿ ರೀ ನೋಡಿ, ಅದಕ್ಕೆ ನೋಡಿ ಹಿಂಗೆ ತೊಂದರೆ ಆಕೈತೆ ನೋಡಿ ನಮಗೆ. ಒಂದು ಬಸ್ ಮಾಡ್ರಿ ಅಪ್ಪ, ಅಲ್ಲಿಂದನೇ ಹತ್ತಿಸ್ಕೊಂಬರೋಂಗೆ ಒಟ್ಟು ಮಾಡ್ರಲ್ಲ ವ್ಯವಸ್ಥೆ. ಎಲ್ಲರ ಪರವಾಗಿ ವಿನಂತಿ. ಹಾಂ ರೀ, ಸಾರ್ವಜನಿಕರ ಪರವಾಗಿ ವಿನಂತಿ ಮಾಡ್ಕೊಳತ್ತೀನಿ ನೋಡು. ಅಲ್ಲೇ ಹತ್ತಿಸ್ಕೊಂಡು ಇಲ್ಲಿ ಬಂದು ಇನ್ನೊಂದಿಷ್ಟು ಹತ್ತಿಸ್ಕೊಂಡು ಹೋಗುವಂಗೆ ಮಾಡ್ರಿ.
ನೀವು ಎಲ್ಲಿಂದ ಬಂದ್ರಿ?
ನಮ್ಮ ಮುರುಡೇಶ್ವರ.
ಅಯ್ಯೋ, ಅಲ್ಲೇ ಅಲ್ಲೇ ಇಳಿಲ್ಲ ನೀವು?
ಎಲ್ಲಿ ಇಳಿಲಿಲ್ರಿ ನಾನು.
ಹೋರಿ ಫೋನ್ ನಂಬರ್ ಅದ ರೀ.
ಹಾಂ ರೀ, ಹಾಂ ಸರ, ಸಾರ್ವಜನಿಕರ ಪರವಾಗಿ ವಿನಂತಿ ಸರ್.
ಇಲ್ಲ, ಹೋಗ್ಬೇಕು. ಹ್ಞೂ.
ಹಾಂ ರೀ.
ಹಾಂ, ಇವ್ರ ಮೇಡಮ್ ಇದು ಅವ್ರೇನೋ ಕೇಳಿದ್ರು, ಅವ್ರೇನೋ ಏನಂತಾರ.
ಏನ್ರಿ ಅದು ಲೆಟ್ರ್ ಬರೆದು ಕೊಡಂದ್ರೆ ಬಿಡಿ, ಬರ್ದು ಕೊಡ್ತೀನಿ ಇನ್ನೊಮ್ಮೆ.
ಒಂದು ಇದು ಒಂದು ನಿಮ್ದು ಹೆಸರು ಒಂದು ಬರ್ದು ಕೊಡ್ರಿ.
ಪಾಪ ಪ್ಯಾಸೆಂಜರ್ ಹಿಂಗೆ ಕೇಳ್ತಾರಂತೆ ಅವ್ರಿಗೆ ಇದು
ಏ, ಇನ್ನೊಂದ್ಸರಿ ಬಂದಾಗ ಬರ್ತೀನಿ ಹೇಳ್ರಿ.
ಹೋರಿ.
ಇನ್ನೊಂದ್ಸರಿ ಬಂದಾಗ ಹಂಗೆ ಏನ್ರ ಮೀಟಿಂಗ್ ಗೀಟಿಂಗ್ ಇದ್ದಾಗ ಒಂದು ಮಾತು ಇಡ್ರಿ ಅಂತಾರ ಪ್ಯಾಸೆಂಜರ್ ಹಿಂಗೆ ಅಂತೇಳಿ.
ಹ್ಞೂ ರೀ. ಹಾಂ ಹಾಂ ಹಾಂ.
ಹಾಂ,
ಹೊಸ ಬಸ್ ಸ್ಟ್ಯಾಂಡಿಗೆ ಬಾಗಲಕೋಟೆ.
ಹೊಸ ಬಸ್ ಸ್ಟ್ಯಾಂಡ್ ಐತಿ, ಬೋರ್ಡ್ ಐತಿ.
ಹ್ಞೂ ರೀ. ಹಾಂ ಹಾಂ ಹಾಂ.
ಈಗ ನಾವೇನು ತಿಳ್ಕೊಂತೀವಿ, ಹಂಗಾರೆ ಬೋರ್ಡ್ ಐತಿ ಅಂತ ತಿಳ್ಕೊಂಡು ಬಂದ್ಬಿಡ್ತೀವಿ.
ಓ.
ಅಲ್ಲಿಂದ ಬಂದ್ಬಿಡ್ತೀವಿ ನಾವು, ಬೋರ್ಡ್ ಐತಿ ಅಂತ ಬರ್ತೀವಿ.
ಹಾಂ ಹಾಂ ಹಾಂ.
ಅಲ್ಲಿ ಏನು ಮಾಡ್ತಾರೆ, ಇತ್ತ ದೂಡ್ತಾರ.
ಅಯ್ಯೋ.
ಇದು ಈಗ ಮೂರನೇ ಸರಿ ಆಗುತ್ತಿತ್ತು ನನಗೆ.
ಹಾಂ ಹಾಂ
ಅದಕ್ಕೆ ನಾ ಏನಂತೀನಿ, ಒಂದು ಸಾರ್ವಜನಿಕರ ಪರವಾಗಿ ತುಂಬ ತೊಂದರೆ ಆಕೈತಿ ಸರ.
ಹಾಂ ಹಾಂ. ಹೌದ್ರಿ.
ಇಳಿದು ಮತ್ತೆ ಹೊಸೂರು ಬಸ್ ಸ್ಟ್ಯಾಂಡಿಗೆ ಬಂದು, ಹೌದಿಲ್ರಿ?
ಹ್ಞೂ.
ಅದಕ್ಕೆ ಸಾರ್ವಜನಿಕರ ಪರವಾಗಿ ಅಲ್ಲಿ ಬಸ್ ನಿಂದ್ರಿಸ್ಬೇಕು.
ಹಾಂ ಹಾಂ ಹಾಂ.
ಪ್ರತಿ ಹೆಂಗೆ ಎಲ್ಲ ನಿಂದಿರ್ಲಿ, ಅಲ್ಲಿ ಹತ್ತಿಸ್ಕೊಂಡು ಈ ಕಡೆ ಬರಲಿ,
ನೀವು ಹೇಳೋದು ಕರೆಕ್ಟ್ ಐತಿ.
ಹೌದಿಲ್ರಿ? ಈಗ ಎಲ್ಲ ಪ್ಲಾಟ್ಫಾರ್ಮಿಗೂ ನಿಂದಿರ್ತಾವ, ಅದ ಒಂದು ಪ್ಲಾಟ್ಫಾರ್ಮಿಗೆ ಯಾಕೆ
ಅಲ್ಲೇನೋ 2 ತಾಸಿಗೆ ಒಂದು ಬಸ್ ಅದಾವ ಅಂತ್ರಿ, ಅದಾವು, ಆದ್ರೆ ವೇಟ್ ಮಾಡ್ಬೇಕಂತ.
ಇಲ್ಲಿ ಅದ 2 ತಾಸಿಗಾರ ಯಾಕಂತ ಅದು ಹಂಗಾಗ್ಬಾರ್ದು.
ಅಂದ್ರ ಬಾಗಲಕೋಟೆ ಬಿಜಾಪುರ ಪ್ಲಾಟ್ಫಾರ್ಮ್ ಇಲ್ಲೇ ಕೊಟ್ಬಿಟ್ಟಾರ್ರಿ ಇವ್ರು.
ಅದ ಹಂಗೆ ಬ್ಯಾಡ ಅನ್ನೋಕೆ ನಾನು ಸಾರ್ವಜನಿಕರ ಪರವಾಗಿ.
ಜಾಸ್ತಿ ಮಂದಿ ಲೋಕಲ್ ಅಡ್ಡ ಇಲ್ಲೇ ಜಾಸ್ತಿ ಅಡ್ಡಾಡ್ತಾರೆ. ಹೊಸ ಬಸ್ ಸ್ಟ್ಯಾಂಡ್ ಹೋದ್ ತೊಂದ್ರೆ ಆಕೈತೆ ಅವ್ರಿಗೆ.
ನೀವು ಹಿಂಗಂತೀರಾ, ಈಗ ಹೊಸಬ್ರಿಗೆ ಗೊತ್ತಾಗೋದಿಲ್ಲ.
ಏ ಹೇ, ಆಲ್ಮೋಸ್ಟ್ ಎಲ್ಲಾರು ಬರೋದು ಇದೇ ಬಸ್ ಸ್ಟ್ಯಾಂಡ್ ರೀ. ಕನ್ಫ್ಯೂಸ್ ಆಗಿ ಬರೋದು ಆ ಬಸ್ ಸ್ಟ್ಯಾಂಡ್ ಹೋಗಂಗಿಲ್ಲ ಯಾರು.
ಈಗ ತಡ್ರಿ, ನೀವು ಹಿಂಗಂತೀರಾ, ಈಗ ಮುರುಡೇಶ್ವರ ಬಸ್ ಹತ್ತಿನಿಲ್ಲ ನಾನು, ಅವ್ರು ಏನು ಮಾಡಿದ್ರು, ಅಲ್ಲೇ ಇಳಿಸಿ ಹೋಗ್ಬಿಟ್ರು ಅವರು.
ಹಾ ಹಾ. ಮುರುಡೇಶ್ವರ ಹೋಗ್ತಿರಲ್ಲ, ಮುರುಡೇಶ್ವರ ಆಮ್ಯಾಗ ಇವೆಲ್ಲ ಬಸ್ಗಳು ಅದಾವಲ್ಲ.
ಅಲ್ಲ, ಮುರುಡೇಶ್ವರ ಬಸ್ಸು ಹಳೆ ಹೊಸ ಬಸ್ ಸ್ಟ್ಯಾಂಡಿಗೆ ಇಳಿಸಿ ಕೈ ತಕೊಂಡ್ಬಿಟ್ರು ಅವರು, ಇಲ್ಲಿ ಬರ್ಲಿಲ್ಲ ಅವರು.
ಹಾ, ಇಲ್ಲಿ ಬರಂಗಿಲ್ರಿ ಆ ಬಸ್.
ಹ್ಞೂ, ಅಲ್ಲ, ಮತ್ತೆ ಅದೇ ಇಳಿದು ಹತ್ಬೇಕಲ್ಲ.
ನೋಡ್ರಿ, ಬೆಂಗಳೂರು ಮತ್ತ ಶಿಗ್ಗಾಂವು, ಸವಣೂರು ಎಲ್ಲಾ ಒಂದು ಸಿಸ್ಟಮ್ ಮಾಡ್ಯಾರ್ರಿ.
ಅಲ್ಲ, ಒಟ್ಟು ನಂದೇನು ಒಂದು ವಿನಂತಿ.
ಅಲ್ಲ, ಒಂದು ಸಿಸ್ಟಮ್ ಅಲ್ಲಿ ಮಾಡ್ಯಾರ್ರಿ, ಲೋಕಲ್ ಸಿಸ್ಟಮ್ ಇಲ್ಲಿ ಮಾಡ್ಯಾರ್ರಿ ಇವ್ರು. ಹಿಂಗ್ ಮಾಡ್ಬಿಟ್ರ ಆಮ್ಯಾಗ ಇನ್ನೊಂದು ಸಿಟಿ ವೈಸ್ ಬಂದು ಹಳೆ ಬಸ್ ಸ್ಟ್ಯಾಂಡ್ ಮಾಡ್ಯಾರ.
ಅಲ್ಲ, ನಾ ಏನಂತೀನಿ, ಅದು ಅದು ಹಂಗೆ ಬ್ಯಾಡೀಗ. ನಂದೊಂದು ವಿನಂತಿ ಬಾಗಲಕೋಟೆಯವ್ರ ಪರವಾಗಿ.
ಹಾ
ಬಾಗಲಕೋಟೆಯವ್ರ ಪರವಾಗಿ ನಾ ಏನಂತೀನಿ ಅಂದ್ರೆ, ಅಲ್ಲಿ ಬಂದು ಬೋರ್ಡ್ ಹಾಕಿರಿಲ್ಲ, ಬೋರ್ಡ್ ಹಾಕಿದ ಪ್ರಕಾರ ಪ್ರತಿ ಅರ್ಧ ತಾಸಿಗೆ ಒಂದು ಬಸ್ ಇಡ್ರಿ, ಅಲ್ಲಿ ಹತ್ತಿಸ್ಕೊಂಡು ಇಲ್ಲಿ ಬರ್ರಿ.
ಹಾ.
ಈ ವಿನಂತಿ.
ಏ ಬರ್ತವ್ರಿ ಬರ್ತವ್ರಿ, ಅಲ್ಲಿ ಹತ್ತು ಸುಮ್ಮನೆ ಇಲ್ಲಿ ಬರ್ತಾವ್ರಿ ಅವ್ರು.
ಅಲ್ಲ, ಅದ ಯಾರ ತಾಸಿಗೊಂದು ಏನು ನೋಡೋಣ ತಗೊಂಡು.
ಹಾ, ಮತ್ತ ಅಲ್ಲೇ ರಿಸರ್ವೇಶನ್ ಬಾಳ್ರಿ.
ಹಾಂ, ಅಲ್ಲ, ಒಂದು ವಿನಂತಿ ನೋಡಿ ನಿಮ್ಗೆ ಸಾರ್ವಜನಿಕರ ಪರವಾಗಿ ಸರ್. ಹಾಂ ರೀ, ಹೇಳ್ರಿ ಮೇಡಮ್ ಅವ್ರಿಗೆ ಹೇಳ್ರಿ, ಎಲ್ಲರ ಮೀಟಿಂಗ್ನಾಗ ಕೇಳಿದ್ರ ಹಿಂಗೆ ಹೇಳ್ಯಾರ ಒಬ್ರು ಪ್ರಯಾಣಿಕರು ಅಂತ ಹೇಳ್ರಿ. ಹಾಂ ರೀ ಸರ್. ಅದಕ್ಕೆ ನಾ ಅಲ್ಲಿಂದ ವಿಡಿಯೋ ಮಾಡ್ಕೊಂತ ಬರಾತಿದ್ದೆ, ಹಿಂಗೆ ಯಾಕಿದು ನೋಡಿ. ಇದ ನಂದೇನ್ರಿ ಲಗೇಜ್ ಇರ್ತಾವ ಕೈಯಾಗ, ಇಳಿದು ಹತ್ತಿ ಅಲ್ಲಿ ಹತ್ತಿ ಮತ್ತೆ ಇಲ್ಲಿ ನಡ್ಕೊಂಬಂದು ತುಂಬ ತ್ರಾಸ ಆಕೈತಿ. ಹಿಂಗೆ ಇಳಿದ ತಕ್ಷಣ ಹಿಂಗೆ ಹತ್ತೋಂಗಿರ್ಬೇಕು ವ್ಯವಸ್ಥೆ. ನೀವೇನಂತೀರಿ?
ಕರೆಕ್ಟ್.
ಹಾಂ, ಅವರ
ಈಗ ರೊಟೇಷನ್ ಚೇಂಜ್ ಮಾಡಿಬಿಟ್ರಲ್ರಿ.
ಮುರುಡೇಶ್ವರದವ್ರು, ಸಿರ್ಸಿ ಬಸ್ನವರು.
ಇದು ಹೆಂಗಾಗೈತಂದ್ರ ಈಗ ಫ್ಲೈಓವರ್ ಚಲೋ ಐತಲ್ರಿ ಕೆಲಸ, ಹಿಂಗಾಗಿ ಎಲ್ಲರಿಗೂ ಸಮಸ್ಯೆ ಆಗೈತಿ.
ಹಾಂ, ಅಲ್ಲ, ಒಟ್ಟು ಇದೊಂದು ವಿನಂತಿ ನೋಡ್ರಿ, ಬೋರ್ಡರ್ ತೆಗೀರಿಲಿಕ್ಕಂದ್ರ ಬೋರ್ಡರ್ ತೆಗೀರಿಲಿಕ್ಕೆ ಬೋರ್ಡ್ ಹಾಕಿರಿ ಅಂದ್ರೆ ಬಸ್ ನಿಂದ್ರಿಸ್ರಿ.
ಹ್ಮ್
ಎರಡ ವಿನಂತಿ.
ಹ್ಮ್ ಹ್ಮ್
ಹಾಂ ಸರ, ಯಾಕಂದ್ರೆ ನಾವೇನು ಬಾಗಲಕೋಟೆ ಪಾಪ ಮಾಡಿವನ ಹಂಗಾರೆ ಹೇಳ್ರಿ?
ಹ್ಮ್.
ಎಲ್ಲ ಪ್ಲಾಟ್ಫಾರ್ಮ್ಯಾಗು ನಿಮಿಷಕ್ಕೊಂದೊಂದು ಬಸ್ ಬರ್ತಾವೆ, ಅದಕ್ಕೆ ಯಾಕಿಲ್ಲ ಅಂತ. ಏನು ಕಂಡಕ್ಟರ್ ಡ್ರೈವರ್ ಮೈಗಾಳ್ರು?
ಇಲ್ಲಿ ಒಂದು ನಿಮಿಷಕ್ಕೆ 4 7 ಬಸ್ ಬರ್ತಾವ್ರಿ.
ಅಲ್ಲ, ಅದು 7 ಬಸ್ ಬರ್ತಾವಲ್ಲ, ಅದು ಹಂಗಾಗ್ಬಾರ್ದು. ಅಲ್ಲಿ ಬಂದು ಇಲ್ಲಿ ಬರಿಲ್ಲ, ಅದು ಮಾಡಿಲ್ಲ ವ್ಯವಸ್ಥೆ.
ಜನ ಜಾಸ್ತಿ ಇಲ್ರಿ ಅಲ್ಲಿ.
ಯಾಕೆ ಇರುದಿಲ್ರಿ ಸರ?
ನೀವು ಒಬ್ರು ಬಂದಿರಿ ಮುರುಡೇಶ್ವರಲಿಂದ, ಗೊತ್ತೇನ್ರಿ? ನೀವು ಒಬ್ರು ಬಂದಿರಿ ಬಿಜಾಪುರ್ಲಿಂದ ನೋಡ್ರಿ, ಒಂದು ಡಜನ್ ಡಜನ್ ಗಟ್ಲೆ ಬರ್ತಾರೆ ಇಲ್ಲಿ ಮಂದಿ.
ಒಬ್ರು ಯಾಕೆ ಬಂದೀವಿ ಒಂದು ತಡ್ರಿಲೇ. ಕೇಳ್ರಿ, ಈಗ ನಾ ಏನಂತೀನಂದ್ರೆ ನಮ್ಗೆ ನಾ ಇದು ಮೂರನೇ ಸರಿ. ನಾ ಏನು ಮಾಡೀನಿ, ಸಿಸ್ಟಮನ ಹಂಗೈತಿ ಅಂತ ತಿಳ್ಕೊಂಡಿನಿ ನಾನು. ಸಿಸ್ಟಮನ ಹಂಗೆ ನಂದು ಅನ್ನಿಸ್ತು ಕೇಳ್ಬೇಕು ಹಂಗಾರ. ಬೋರ್ಡೆಲ್ಲ ಹಾಕ್ಯಾರ, ಕೇಳೇ ಬಿಡು ಅಂತ ಬಂದೆ. ಒಂದು ಮಾತನ್ರಿಲ್ಲ ಮೀಟಿಂಗ್ನಾಗ ಅನ್ರಿ ಸರ. ಹಾಂ ರೀ, ಪ್ರತಿ ಅರ್ಧ ತಾಸು ಒಂದು ಬಾಗಲಕೋಟೆ ಬಸ್ ನಿಂದಿರ್ಬೇಕು, ಬಿಜಾಪುರ ಬಾಗಲಕೋಟೆ. ಅಲ್ಲಿ ಹತ್ತಿ ಇಲ್ಲಿ ಬರಲಿ ಅವರು. ನೀವೇನಂತೀರಿ ಸರ? ಹಾಂ, thanks ರೀ ಸರ. ಹ್ಞೂ ರೀ. ಇಲ್ಲ ಬ್ಯಾಡ್ರಿ, ನಾ ಈಗ ಹೋಗ್ತೀನಿ. ನೀವು ಹೇಳ್ರಿ, ಪ್ಯಾಸೆಂಜರ್ ಕೇಳ್ಯಾರ ಅಂತ ಹೇಳ್ಬಿಡ್ರಿ ನೀವು. ಹಾಂ, ಬಾಗಲಕೋಟೆಯವ್ರು ಅಂತ ಹೇಳ್ರಿ. ಬಾಗಲಕೋಟೆಯವ್ರ ಪ್ಯಾಸೆಂಜರ್ ಬಂದು ನಮ್ಗೆ ಬೇಯ್ದು ಹೋಗ್ಯಾರ ಅಂತ ಹೇಳ್ಬಿಡ್ರಿ ನೀವು, ಜಗಳ ಮಾಡ್ಯಾರ ಅಂತ ಹೇಳ್ರಿ. ನಾವ್ಯಾಕೆ ಪಾಪ ಮಾಡಿವ್ರ ಅಂತ ಅಂದಾರ ಅಂತ ಹೇಳ್ಬಿಡ್ರಿ. ಹಾಂ ರೀ ಸರ್. ನೋಡ್ರಿ ಈಗ ನೋಡ್ರಿ, ಎಳ್ಕೊಂಡು ಚಕ್ರ ಬಂತು ನನಗೆ ಅಲ್ಲಿಂದ ಎಳ್ಕೊಂಬರೋದ್ರೊಳಗೆ. ಏನ್ರಿ ಯಪ್ಪ. ನೋಡ್ರಿ, ಇದು ಏನ್ ಸಿಸ್ಟಮ್ ಇದು. ಇಲ್ಲ ಏನಾರ ತಗೊಳ್ಳೋಂತ ಎಳ್ಕೊಂಡು ಮಾಡಿ.
ಚಾಕ್ಲೇಟ್ ಇರ್ತೈತಿ, ಅದ್ರ ಮ್ಯಾಲ ಸಕ್ರಿ ಹಿಂಗ ಹಾಕಿರ್ತೈತೆ, ಹಿಂಗ ಇರ್ತೈತಿ. ಆ ಬಿಸ್ಕೆಟ್.
ಅಪ್ಪಿ, ಇದು ಕೊಡಪ್ಪ, ಒಂದು ಗುಲಾಬ್ ಜಾಮೂನ್ ಕೊಡು ಅಷ್ಟ. ನೋಡ್ರಿ, ಇಲ್ಲಿ ನಿಂತ ಬಿಜಾಪುರ ಬಸ್. ನೀವೆಲ್ಲರೂ ಬಿಜಾಪುರಕ್ಕೆ ಹೋಗೋರೇನ್ರಿ ಸರ್ ಎಲ್ಲಾರು ರೀ? ಅಷ್ಟು. ಹಾಂ, ಗದ್ದನಗೇರಿ ಸ್ಟಾಪ್ ಇಲ್ಲ. ಹಾಂ, ಅಲ್ಲ, ನಾ ಏನಂತೀನಂದ್ರೆ ಈಗ ಅಲ್ಲೇ ಮೇಡಮ್ ಕಡೆ ಹೋಗಿದ್ದೀನಿ ರೀ ನಾನು. ಬಾಗಲಕೋಟೆ ಬಿಜಾಪುರ ಬಸ್ಸು ಹಳೆ ಬಾಗಲಕೋಟೆ ಹಳೆ ಹೊಸ ಬಸ್ ಸ್ಟ್ಯಾಂಡ್ನಾಗ ಬೋರ್ಡ್ ಹಾಕ್ಯಾರ್ರಿ, ಇಲ್ಲಿ ದೂಡ್ತಾರೆ ಎಲ್ಲಾರು. ನಾ ಅದ ಕೇಳಿ ಬಂದೆ ಅವ್ರಿಗೆ, ಯಾಕ್ರಿ ನಾವೇನು ಪಾಪ ಮಾಡಿವನ ಬಾಗಲಕೋಟೆಯವರು ಬಿಜಾಪುರದವ್ರು ಅಂತೇಳಿ. ಇಲ್ಲ, ಹೊಸ ಬಸ್ ಸ್ಟ್ಯಾಂಡ್ನಾಗ ದುಗುಸಿ ಅವ್ರು ಹೊಕ್ಕಾರ ಬಸ್ನವರು, ಇವ್ರು ಈ ಕಡೆ ದುಗಿಸ್ತಾರ್ರಿ ನಮಗ. ಅಲ್ಲಿ ಒಟ್ಟ ಸ್ಟಾಪ ಇಲ್ಲ, ಬಸ್ ಬರೋದಿಲ್ಲ ಅಂತ ಹೇಳ್ತಾರೆ ಚೊಕ್ಕ ಬೋರ್ಡ್ ಹಾಕೊಂಡು. ಅದನ್ನ ಕೇಳಿದೆ ನಾ, ಬೋರ್ಡ್ ತೆಗೀರಿ, ಇಲ್ಲಿಕಂದ್ರೆ ಬೋರ್ಡ್ ಯಾ 3 ತಾಸಿಗೊಂದು ಬರ್ತಾವಂತ. ಯಾಕ ಅಷ್ಟು ಪಾಪ ಮಾಡಿ ನಾವು ಬಾಗಲಕೋಟೆ ಹಂಗಾರ? ಅಲ್ಲಿಂದ ಹತ್ತಿಸ್ಕೊಂಡು ಈ ಕಡೆ ಬರ್ಬೇಕ್ರಿ, ಹೌದಿಲ್ರಿ ಅಕ್ಕಾರ? ಹ್ಞೂ, ಮತ್ತೆ ಈಗ ಇಳ್ದು ಇಳ್ದು ಹತ್ತಿ ಹತ್ತಿ ಎಷ್ಟು ತ್ರಾಸ ಹೇಳ್ರಿ. ಲಗೇಜ್ ಎಳ್ಕೊಂಡು ಹೊಸೂರಿಗೆ ಇಳಿದು ಇಲ್ಲಿ 3 ಪ್ಲಾಟ್ಫಾರ್ಮ್ ತಿರುಗಾಡಿ ಎಲ್ಲರ ಚಕ್ರ ಬಂದು ಬೀಳ್ಬೇಕನ್ನ ನಾವು ಹೆಂಗೆ ಬಾಗಲಕೋಟೆ ಮಂದಿ? ಅದ ಕೇಳಿ ಬಂದಿ ನೋಡ್ರಿ ಅವ್ರಿಗೆ, ಹಂಗೆ ಮಾಡಬೇಡಿ ಇನ್ನೊಮ್ಮೆ ಅಂತ ಹೇಳಿ. ಪ್ರತಿ ಅರ್ಧ ತಾಸಿಗೆ ಒಂದು ಬಸ್ ಭಾಳ ಏನ್ರಿ? ಪ್ಲಾಟ್ಫಾರ್ಮ್ ಐತಿ ಇಲ್ಲ. ಅವರ ಚೊಕ್ ಬಾಯ್ಲಿ ಹೇಳಿದ್ರು ನೋಡು, 2 ತಾಸಿಗೆ ಒಂದು ಅದಾವ ನೋಡು ಅಂತ ಹೇಳ್ತಾರೆ ಚೊಕ್.
ಚೀಲ.
ಹೊಸದು ಹೊಸ ಬಸ್ ಸ್ಟ್ಯಾಂಡ್ ರೀ. ಅವರು ಬಸ್ನವ್ರು ಹೊಸ ಬಸ್ ಸ್ಟ್ಯಾಂಡ್ ಇಳಿಸಿ ಅವ್ರ ಕೈ ತಕೊಂಡ್ರು. ಇವ್ರು ನೋಡಿದ್ರೆ ಈ ಕಡೆ ದುಗಿಸ್ತಾರ. ಅಂದ್ರೆ ಅಲ್ಲಿ ಜಾಗನೇ ಇಲ್ಲ ಅಂತ ನಮ್ಮ ಬಾಗಲಕೋಟೆಗೆ ಬಿಜಾಪುರದ ಮಂದಿಗೆ. ಎಲ್ಲಾ ಪ್ಲಾಟ್ಫಾರ್ಮಿಗೂ ನಿಮಿಷಕ್ಕೊಂದೊಂದು ಬರ್ತಾವ ಬಸ್. ಇದು ಯಾಕೆ ಮತ್ತೆ? ಹೌದಿಲ್ರಿ ಅಕ್ಕಾರ? ಯಾಕ ನಾವು ಪಾಪ ಮಾಡಿವನ ಇಳಿದು ಎಳೆದಾಡ್ಕೊಂಡು ಬಂದು ಬೇರೆ ಬಸ್ ಸ್ಟ್ಯಾಂಡ್ ಹತ್ತಾಕ? ಹೇಳಿ ಬಂದು ನೋಡ್ರಿ ನಾನು, ಬಿಡ್ರಿ ಬಸ್ ಅಂತ ಹೇಳಿ ಬಂದು ನೋಡ್ರಿ. ಹೌದಿಲ್ವಾ? ಬರೋಬ್ಬರಿ ಐತಿಲ್ಲ? ಬಸ್ಸು ಅಲ್ಲಿ ಇಳಿದ ತಕ್ಷಣ ಹತ್ತಂಗ ಎಲ್ಲ ಪ್ಲಾಟ್ಫಾರ್ಮಿಗೆ ಅದಾವು. ಈ ಬಾಗಲಕೋಟೆ ಬಿಜಾಪುರಕ್ಕೆ ಇಲ್ಲ ಅಂತ ಇಲ್ಲಿ ಇಲ್ಲಿ ದುಗಿಸ್ತಾರ ನಮ್ಮನ್ನ. ಅಲ್ಲೇ ಹೋಗ್ರಿ. ನಾವು ಎಳ್ದಾಡ್ಕೊಂಡು ಲಗೇಜ್ ಎಳ್ಕೊಂಡು ನಾವು ಬರ್ಬೇಕು ಇಲ್ಲಿ. ಇಲ್ಲಿ ಮತ್ತೆ ಮೂರು ಪ್ಲಾಟ್ಫಾರ್ಮ್ ಎಳ್ಕೊಂಡು ನಾ ಇಲ್ಲಿ ಬರ್ಬೇಕು. ತ್ರಾಸ ಆಗುದಿಲ್ಲ? ಉಳಿದ ಎಲ್ಲರಿಗೂ ಹಂಗ ಇಳಿದ್ಕೊಳ್ಳೋಣ ಬಸ್ ಸಿಗ್ತಾವು. ಎಲ್ಲಾರು ಕೇಳಿಲ್ಲ, ನೀವೇ ಕೇಳಿರಿ ಅಂದ್ರೆ ಎಲ್ಲಾರ ಪರವಾಗಿ ನಾ ಕೇಳಾಕುಂತೀನಿ ಅಂತ ಹೇಳಿ ನೋಡ್ರಿ ನಾನು. ನೀವೇನು ಹೊಸ ಬಸ್ ಸ್ಟ್ಯಾಂಡಿಂದ ಬಂದ್ರೇನ್ರಿ? ಯಾಕ್ರಿ ಹೊಸ ಬಸ್ ಸ್ಟ್ಯಾಂಡಿಂದ ಬಂದ್ರಿ ನೀವು? ಹ್ಞೂ, ಎಲ್ಲಿಂದ ಬಂದ್ರಿ ನೀವು?
ಪಾಸ್ವರ್ಡ್ ಚೇಂಜ್ ಮಾಡ್ಬೇಕಲ್ಲ ಈಗ. ಓಪನ್ ಆಗುಲ್ಲ ಏನು ಮಾಡೋದು?
ಏನು ಓಡ್ತಾವು.
ಕಂಡಕ್ಟ್ರು ಶನಿವಾರ ಆಯ್ತಾರ ವಾರದ 4 ವರ್ಷ.
ಎಲ್ಲಿ ಮಾರ್ಕೆಟ್?
ಹೌದಲ್ಲ?